ನಗುವುದೇ ಸ್ವರ್ಗ, ಅಳುವುದೇ ನರಕ. ನಗುತ್ತಾ ನಗುತ್ತಾ ಇರೋಣ ಫ್ರೆಂಡ್ಸ್. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ಇವತ್ತು ನಾನು ಸಖತ್ತಾಗಿ ತುಪ್ಪ ಮತ್ತು ಹಾಲು ಹಾಕಿ ಶಿರಾ ಮಾಡ್ತಿದ್ದೀನಿ. ನಾ ಶಿರಾ ಅಂದ ತಕ್ಷಣ ಒಂದು ನನಗೆ ಹಾಡು ನೆನಪಾಯಿತು. ನಮ್ಮ ಕಡೆ ಶಿರಾ ಅಂದರೆ ನಿಮ್ಮ ಕಡೆ, ವಿನಯ್ ಪ್ರಸಾದ್ ಮತ್ತು ವಿಷ್ಣುವರ್ಧನ್ ಫಿಲ್ಮಿನ ಸಾಂಗ್ ಇದೆ. ನಮ್ಮ ಕಡೆ ಶಿರಾ ಅಂದರೆ ನಿಮ್ಮ ಕಡೆ ತಲೆ ಅಂತಾರೆ, ನಮ್ಮ ಕಡೆ ಸಾಂಬಾರು ಅಂದರೆ ನಿಮ್ಮ ಕಡೆ ಒಂದು ಅಂತಾರೆ ಅಂತ ಹಾಡು. ಹಾಗೆ ಈ ನಾನು ಕೇಸರಿ ಹಾಕಿ ಮಾಡಿದ್ರೆ ಮಾತ್ರ ಕೇಸರಿ ಬಾತ್ ಅಂತ ಹೇಳ್ತೀನಿ. ಇಲ್ಲ ಅಂತಂದರೆ ನಾವು ಕೇಸರಿ ಕೆಮಿಕಲ್ ಎಲ್ಲ ಬೇಡ ಅಂತಂದು ಹೇಳಿ ನಾನು ಕಲರ್ ಹಾಕದೆ ಹೀಗೆ ಮಾಡ್ತೀನಿ. ಏನಾದರೂ ಇಲ್ಲ ಸ್ವೀಟು ತಿನ್ನಬೇಕು ಅಂದಾಗ ನಮ್ಮ ಮನೆಯವ್ರಿಗೆ ಶಿರಾ ಭಾಳ ಇಷ್ಟ. ನಾನು ಪಟಾಪಟ್ ಅಂತಂದು ಹೇಳಿ ನಾವೇ ತಿನ್ನೋದು ಹೆಲ್ದಿಯಾಗಿರಬೇಕು ಅಂತ ಡ್ರೈ ಫ್ರೂಟ್ಸ್ ಚೆನ್ನಾಗಿ ಹಾಕಿ ತುಪ್ಪ ಹಾಕಿ ಹಾಲಲ್ಲೇ ಮಾಡಿಬಿಡ್ತೀನಿ. ಈಗ ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಬಿಟ್ಟು ಚೆನ್ನಾಗಿ ತುಪ್ಪ ಹಾಕಿದ್ದೆ. ಅದರಲ್ಲಿ ಗೋಡಂಬಿ ಹುರ್ಕೊತಾ ಇದ್ದೀನಿ. ಗೋಡಂಬಿ ಹುರ್ಕೊಂಡು ತೆಗೆದು ಇಟ್ಕೊಂಡು ಹಾಗೆ ನಾನು ಇದು ಗ್ರೇಪ್ಸನ್ನು ಹಾಕ್ಕೊಂಡು ಹುರ್ಕೋತೀನಿ. ನಾನು ಆಲ್ಮೋಸ್ಟ್ ಇದಕ್ಕೆ ನೀರು ಮುಟ್ಸೋದೇ ಇಲ್ಲ. ಸತ್ಯನಾರಾಯಣ ಪೂಜೆಗೆ ಮಾಡ್ತಾರಲ್ಲ ಆ ಥರನೇ ಮಾಡಿರ್ತೀನಿ ನನ್ನ ಮನೇಲಿ ಬೇಕು ಅಂದಾಗ. ಆದರೆ ಅವರು ಡ್ರೈ ಫ್ರೂಟ್ಸ್ ಹಾಕಲ್ಲ, ಸತ್ಯನಾರಾಯಣ ಪೂಜೆದಲ್ಲೆಲ್ಲ ಡ್ರೈ ಫ್ರೂಟ್ಸ್ ಹಾಕಲ್ಲ. ನಾನಿಲ್ಲಿ ಡ್ರೈ ಫ್ರೂಟ್ಸ್ ಹಾಕಿ ಮಾಡ್ತೀನಿ ಅಷ್ಟೇ. ಇವಾಗ ನಾನು ಗೋಡಂಬಿ ತೆಗೆದುಬಿಟ್ಟು ಗ್ರೇಪ್ಸನ್ನು ಹುರ್ಕೋತಿದ್ದೆ ನೋಡಿ. ಇದನ್ನು ನಾನು ಶಿರಾ ಮಾಡಿದಾಗ ಮಾತ್ರ ಲೊಟಿಗೆ ಹೊಡ್ಕೊಂಡೇ ತಿಂದಿರಬೇಕು, ಹಾಗೆ ಮಾಡೋದು. ಮನೆಯಲ್ಲಿ ಇಷ್ಟಪಟ್ಟು ತಿಂದರೆ ಮಾತ್ರ ನಮಗೆ ಖುಷಿ ಆಗೋದು. ಈಗ ಅದೇ ಪಾತ್ರದಲ್ಲಿ ನಾನು ಮತ್ತೆ ರವಾನ ಹಾಕಿ ಹುರ್ಕೋತಿದ್ದೆ ನೋಡಿ. ಚೆನ್ನಾಗಿ ಹುರ್ಕೋಬೇಕು. ಇದು ನಾನು ಸಣ್ಣದು ಬಾಂಬೆ ರವೆ ತೊಗೊಂಡಿದ್ದೀನಿ. ನಾನು ಈ ಸಣ್ಣ ಚಿಕ್ಕ ಬಟ್ಲದಲ್ಲೇ ಹುರ್ಕೊಂಡೆ. ನನ್ನ ಮಗಳು ಹೇಳಿದ್ಲು, ಅಮ್ಮ ಇಷ್ಟೇನಾ ಅಮ್ಮ ಇಷ್ಟೇನಾ ಅಂತಂದು ಹೇಳಿ. ಅದಕ್ಕೆ ಇದೊಂದೇ ಬಟ್ಟಲದಲ್ಲಿ ಮಾಡೋಣ, ಆವಾಗಲೇ ಅದು ತಿಂದು ಮುಗಿಸ್ಬಿಡ್ಬೇಕು, ಇನ್ನೂ ಬೇಕಿತ್ತು ಬೇಕಿತ್ತು ಅನ್ನಂಗೆ ಮಾಡಿರ್ತೀನಿ. ಅವಳು ಇಷ್ಟೇನಾ ಇಷ್ಟೇನಾ ಅಂದಿದ್ದಕ್ಕೆ ಮತ್ತೆ ನಾನು ಇನ್ನೊಂದು ಅದೇ ಬಟ್ಟಲದಲ್ಲಿ ಇನ್ನೊಂದು ಬಟ್ಲ, ಎರಡು ಬಟ್ಲನ ನಾನು ಮತ್ತೆ ರವೆ ಹಾಕ್ಕೊಂಡು ಹುರ್ಕೊಂಡು ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡೆ ನಾನು ಅದಕ್ಕೆ. ತುಪ್ಪದಲ್ಲಿ ಗುಡ್ ಕೊಲೆಸ್ಟ್ರಾಲ್, ತುಪ್ಪ ಡೈಲಿ ಯೂಸ್ ಮಾಡಬೇಕು ಅಂತ ಹೇಳ್ತಾರೆ ಫ್ರೆಂಡ್ಸ್, ಡೈಲಿ ಒಂದೊಂದು ಸ್ಪೂನು. ನಮಗೆಲ್ಲ ಅದು ಡೈಲಿ ಒಂದೊಂದು ಸ್ಪೂನ್ ತಿನ್ನೋಕ್ಕಾಗಿಲ್ಲ ಅಂದಾಗ ಈ ಥರ ಇದನ್ನು ಅಟ್ಲೀಸ್ಟ್ ಈ ಥರ ಸ್ವೀಟಲ್ಲಾದ್ರೂ ಹೇರಳವಾಗಿ ಹಾಕ್ಕೊಂಡು ತಿನ್ನೋಣ. ಮತ್ತು ಡ್ರೈ ಫ್ರೂಟ್ಸು ಡೈಲಿ ತಿನ್ನೋಕ್ಕಾಗದೇ ಇರೋರಿಗೆ ಅಟ್ಲೀಸ್ಟ್ ಸ್ವೀಟಲ್ಲಾದರೂ ಹಾಕಿ ಈ ಥರ ಮಾಡಿದಾಗ ಹೇಗಾದರೂ ಮಾಡಿ ವಿಟಮಿನ್ಸು ಬಾಡಿ ಒಳಗೆ ಹೋಗಲೇಬೇಕು. ಗಮ್ಮಂತ ಸ್ಮೆಲ್ ಬರ್ತಾಯಿದೆ ಫ್ರೆಂಡ್ಸ್. ಏನು ಮಾಡ್ತಾಯಿದ್ದಾರೇನಪ್ಪ ಅನ್ಕೋಬೇಕು ಯಾರಾದರೂ ಅಕ್ಕಪಕ್ಕ ಮನೆಯವರು. ಸಿಕ್ಕಾಪಟ್ಟೆ ಇದು ಸುಮಾರು ನಮ್ಮ ಗೇಟ್ ಮೂಲಕ ಗೇಟ್ವರೆಗೂ ಸ್ಮೆಲ್ ಬರ್ತಾಯಿದೆ. ನಂತರ ನಾನು ಇಲ್ಲಿ ಹಾಲು ಬಿಸಿಗಿಟ್ಟಿದ್ದೆ. ನಾನು ಮೊದಲೇ ಚೆನ್ನಾಗಿ ಹಾಲು ಕಾಸ್ಕೊಂಡಿದ್ದೆ. ನಾನು ಯಾವುದು ಬಟ್ಲಲ್ಲಿ ನಾನು ರವೆ ತಗೊಂಡಿದ್ದೆ ನೋಡು, ಅದರಲ್ಲೇ ಒಂದಕ್ಕೆ ಎರಡರಂತ ನಾನು ಇದನ್ನು ಹಾಕ್ಕೋತಿದ್ದೀನಿ. ನಿಮಗೆ ಲಿಕ್ವಿಡ್ ಬೇಕು ಒಂದು ಸ್ವಲ್ಪ ಅಂತಂದರೆ ಕನ್ಸಿಸ್ಟೆನ್ಸಿ ಒಂದು ಬಟ್ಲ ಜಾಸ್ತಿ ಹಾಕೋರಿ. ನಾನು ಗಟ್ಟಿಗೆ ಬೇಕು ಅಂತಂದೇಳಿ ಇದರಲ್ಲಿ 2 ರವೆ ತಗೊಂಡಿದ್ನಲ್ಲ, ನಾನು 4 ಹಾಲು ಹಾಕ್ಕೊಂಡಿದ್ದೀನಿ. ಹಾಲು ನೆನಪಿರಲಿ ಫ್ರೆಂಡ್ಸ್, ಹಾಲು ಚೆನ್ನಾಗಿ ಕಾದಿರಬೇಕು, ಸುಡ್ತಾ ಇರಬೇಕು. ಅಂದರೆ ಇದು ರವೆ ಗಂಟಾಗಂಗಿಲ್ಲ, ಇಮಿಡಿಯೇಟ್ ಹಾಕ್ಕೊಂಬಿಡ್ಬೇಕು. ಚೆನ್ನಾಗಿ ರವೆ ಫ್ರೈ ಆಗಿರುತ್ತಲ್ಲ, ಹಾಲು ಬಿಸಿ ಇರುತ್ತಲ್ಲ, ಅಳ್ಕೊಂಬಿಡುತ್ತೆ. ಈಗ ನೀವು ನಿಮ್ಮ ಸ್ವೀಟಿಗೆ ಅನುಸಾರವಾಗಿ ಹಾಕೋರಿ ಸಕ್ಕರೆನ. ನಾನಿಲ್ಲಿ ನಾವು ಸ್ವೀಟ್ ಕಡಿಮೆ ಇರಬೇಕಂತ ನಾನು ಅದರಲ್ಲಿ ಆ ಬಟ್ಲದಲ್ಲಿ ಒಂದು ಬಟ್ಲ ಮಾತ್ರ ಸಕ್ಕರೆ ಹಾಕ್ಕೊಂಡಿದ್ದೀನಿ. ನನಗೆ ಕೋಲ್ಡ್ ಆಗಿದೆ ಫ್ರೆಂಡ್ಸ್, ದನಿ ಚೇಂಜ್ ಆಗಿದೆ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮಕ್ಕಳಿಗೆಲ್ಲ ಈ ಥರ ಮಾಡಿ ಉಣಿಸ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. 6 ಮಂತ್ ಆದಮೇಲೆ ನಾವು ಸ್ವೀಟು ಮತ್ತು ಗಂಜಿ ಎಲ್ಲ ಕೊಡ್ತೀವಲ್ಲ, ಆವಾಗ ಇದನ್ನು ಮಾಡಿ ಊಟ ಮಾಡಿಸ್ಬೋದು. ತುಂಬ ಚೆನ್ನಾಗಿತ್ತು. ನಾನು ಅಂದಂಗೆ ನಮ್ಮ ಮನೆಯವರೆಲ್ಲೇ ಹೊರಗೆ ಹೋಗಿದ್ದರು. ಏನು ಮಾಡ್ತಾಯಿದ್ಯಾ, ಘಮ ಘಮ ವಾಸನೆ ಬರ್ತಾಯಿದೆ, ಗೇಟಲ್ಲೇ ಬರ್ತಾಯಿದೆ ಅಂತಂದು ಹೇಳಿ ಬಂದು ನೋಡಿ ತುಂಬ ಖುಷಿಪಟ್ಟು ತಿಂದರು ಫ್ರೆಂಡ್ಸ್. ಎಲ್ಲ ರೆಡಿ ಹಿಡ್ಕೊಂಡಿದ್ವಿ ಅಂದರೆ ಎರಡೇ ಎರಡು ನಿಮಿಷದಲ್ಲಿ ಮಾಡಿ ಮುಗಿಸ್ಬಿಡ್ಬೋದು ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸಿ. ಲಾಸ್ಟಿಗೆ ನಾನು ಇಲ್ಲಿ ಏಲಕ್ಕಿ ಪುಡಿ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. Okay friends, bye.